ನಮಸ್ತೆ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಇವತ್ತು ನಾವು ಭಗವಾನ್ ಗುರೂಜಿ ಅವ್ರ ಜೊತೆ ಇದ್ದೀವಿ. ಇವತ್ತು ಇಂಟ್ರೆಸ್ಟಿಂಗ್ ಕ್ವಶನ್ನ ಭಗವಾನ್ ಗುರೂಜಿಗೆ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಾನು ತುಂಬ ವೀಡಿಯೋಸ್ ನೋಡಿದ್ದೀನಿ ಗುರೂಜಿ ನಿಮ್ಮದು. ನಿಮ್ಮ ಪರ್ಸ್ನಲ್ ಕ್ವಶನ್ಸ್ನೇ ನಿಮಗೆ ಕೇಳ್ತಾ ಇದ್ದೀನಿ ಇವತ್ತು. ಏನಂತಂದರೆ, ತುಂಬ ಜನ ವೀಡಿಯೋಸ್ಗಳು ಮಾಡ್ತಾರೆ, ತುಂಬ ಜನ ಏನೋ ಪೂಜಾರಿಗಳಾಗಲಿ ಯಾರೇ ಆಗಲಿ ಆಸ್ಟ್ರಾಲಜರ್ಸ್ ಆಗಲಿ ವೀಡಿಯೋಸ್ ಮಾಡ್ತಾರೆ. ಅವ್ರಿಗೆ ತುಂಬ ವ್ಯೂಸ್ ಇರುತ್ತೆ, ವ್ಯೂ ರೇಟು ತುಂಬ ಜಾಸ್ತಿ ಇರುತ್ತೆ. ಬಟ್ ನಿಮ್ಮದಾದರೆ 2,000 ಹೋಗುತ್ತೆ ಒಂದೊಂದು ಸರಿ, ಇಲ್ಲ ಒಂದೊಂದು ಸರಿ 50,000ನೂ ಹೋಗುತ್ತೆ. ಬಟ್ ಫ್ಲಕ್ಚುಯೇಷನ್ ತುಂಬ ಜಾಸ್ತಿ ಇದೆ. ಬಟ್ ಆದ್ರೂ ನೀವು 1.5 ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ, ಒಂದು ಸ್ವಲ್ಪನೂ ಫ್ರೀ ಇರಲ್ಲ, ಕಂಟಿನ್ಯೂಸ್ ಕಾಲ್ಸ್ ಇರುತ್ತೆ, ಕಂಟಿನ್ಯೂಸ್ ಪ್ರಾಬ್ಲಮ್ಸ್ಗಳು ಸಾಲ್ವ್ ಮಾಡ್ತಿರ್ತೀರ, ಎಲ್ಲ ಇಶ್ಯೂಸ್ಗಳನ್ನು ಸಾಲ್ವ್ ಮಾಡ್ತಾನೆ ಇರ್ತೀರ. ಸೊ ನನಗೆ ಹೆಂಗೆ ಇದು ವರ್ಕ್ ಆಗುತ್ತೆ ಅಂತಲೇ ಗೊತ್ತಾಗ್ತಿಲ್ಲ. ನೀವು ಹೆಂಗೆ ವರ್ಕ್ ಮಾಡ್ತಿದ್ದೀರಾ, ಯಾವ ಥರ ಆಗ್ತಿದೆ ಇದು ಕೆಲಸ?
ನೋಡಿ, ನನ್ನ ಎಲ್ಲ ಎಪಿಸೋಡ್ಗಳು ನೋಡಿರೋರ್ಗೆಲ್ಲರಿಗೂ, ವ್ಯೂವರ್ಸ್ಗಳಿಗೆ ಎಲ್ಲರಿಗೂ ಇದು ಎರಡನೇ ಸರಿ ಹೇಳ್ತಾ ಇದ್ದೀನಿ. ಏನು ನನ್ನ ವಿಡಿಯೋ ನೋಡಬೇಕಂದ್ರೆ ಫಸ್ಟ್ ಆಫ್ ಆಲು ಧೈರ್ಯ ಇರಬೇಕು. ನಾನು RR movie picture ಮಾಡ್ತಾ ಇಲ್ಲ, ಧೈರ್ಯ ಇರಬೇಕು. ಅಂದರೆ ಪ್ರೇತಾತ್ಮಗಳ ಜೊತೆ ನಾನು ಫೈಟ್ ಮಾಡ್ತೀನಿ, ಹೊಡೆದಾಟ ಮಾಡ್ತೀನಿ, ಅವ್ರನ್ನ ಹೆಂಗಾದರೂ ಮಾಡಿ ಆ ಬಾಡಿಯಿಂದ ತೆಗೆದು ಬಿಸಾಕ್ಬೇಕಂತ ಟ್ರೈ ಮಾಡ್ತೀನಿ. ಆ ಸಬ್ಜೆಕ್ಟ್ ಬಗ್ಗೆ ನಾನು ಮಾತಾಡಬೇಕಾದ್ರೆ ಯಾರು ನನ್ನ ವೀಡಿಯೋ ನೋಡಲ್ಲ, ಯಾರು ನನ್ನ ವೀಡಿಯೋ ನೋಡೋಕ್ಕೆ ಭಯ ಆಗುತ್ತೆ. ಏನಪ್ಪ ಇದು ಈ ಥರ ಬರೀ ಯಾವಾಗಲೂ ಪ್ರೇತಾತ್ಮದ್ದೇ ಮಾತಾಡ್ತಾರೆ ಮಾಡ್ತಾರೆ. ಇರೋದೇ 90% ಪ್ರೇತಾತ್ಮನೇ ಮನುಷ್ಯನ ಆಳ್ತಾ ಇರೋದು. ಹೇಳಿದ್ರೆ ನಂಬಲ್ಲ, ಪ್ರೇತಾತ್ಮ ಇಲ್ಲ ಅಂತಾರೆ, ಆತ್ಮ ಇಲ್ಲ ಅಂತಾರೆ, ದೇವಪೀಠ ಪಿಶಾಚಿ ಇಲ್ಲ ಅಂತಾರೆ. ಅಂದರೆ ಮನುಷ್ಯನಿಗೆ 20,000 ಕೇಸ್ ನಾನು ಯಾವ ರೀತಿ ಸಾಲ್ವ್ ಮಾಡ್ಕೊಂಬಂದಿದ್ದೀನಿ? ಹಂಗಾರೆ ನಾನು ತೆಗ್ದಿರೋದೆಲ್ಲ ಏನು? ನಾನೇನು ಟ್ಯಾಬ್ಲೆಟ್ ಕೊಡ್ತೀನ, ಪೂಜೆ ಮಾಡ್ತೀನ, ತಾಯ್ತ ಕಟ್ತೀನ, ಏನು ಕಟ್ತೀನಿ? ಏನೂ ಕಟ್ಟಲ್ಲ. ಬಟ್ ಎಲ್ಲೋ ಕೂತ್ಕೊಂಡು ಆಲ್ ಓವರ್ ಕರ್ನಾಟಕ ಕಂಟ್ರೋಲ್ ಮಾಡಿದ್ದೀನಿ. ಆಲ್ ಓವರ್ ಕರ್ನಾಟಕದ ಹುಬ್ಳಿ, ಧಾರವಾಡ, ಬಿಜಾಪುರ, ರಾಯಚೂರು, ಗುಲ್ಬರ್ಗ, ಹೊಸಪೇಟೆ, ಬಾಗಲಕೋಟೆ ಈ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಕೇಸ್ಗಳನ್ನ ಇಲ್ಲಿ ಕೂತ್ಕೊಂಡು ಸಾಲ್ವ್ ಮಾಡ್ತೀನಿ. ನಂಗೆ ನಾನು ತೆಗ್ದಿರೋದೇನು? ಸರಿ, ನಿಮ್ಮ ಲೆಕ್ಕದಲ್ಲಿ ಆತ್ಮ ಇಲ್ಲ, ನಾನು ತೆಗ್ದಿರೋದು ಏನಾಗಾದ್ರೆ ಅವ್ರು ಹೆಂಗೆ ಚೆನ್ನಾಗಾದ್ರು ಬೆಳಗ್ಗೆ?
ಹೌದು.
ಅಂದರೆ ಯಾಕೆ ತೆಗೆದ್ರೆ ಏನು ತೆಗ್ದಿರ್ಬೋದು ಅನ್ನೋದು ನನಗೆ ಗೊತ್ತಿರ್ತದೆ. ನಾನು ಕ್ಯಾಂಡಿಡೇಟ್ಗೆ ಹೇಳಿರ್ತೀನಿ, ಅರ್ಥ ಆಯ್ತಾ? ಇಲ್ಲಿ ಒಂದು ಡಿಫ್ರೆನ್ಸ್ ಏನಂದರೆ, ನನ್ನ ವೀಡಿಯೋಗಳನ್ನ ನೋಡಬೇಕಾದ್ರೆ ಭಾಳಷ್ಟು ಭಯ ಪಡ್ತಾರೆ ಕೆಲವು ಜನ.
ಭಯ ಪಡ್ತಾರೆ.
ಹ್ಮ್.
ಯಾಕೆ ಅಂದರೆ ಯಾರಿಗೆ ಭಯ ಪಡ್ತಾರೆ ನೋಡಿ, ಅವರ ಬಾಡಿ ಒಳಗಡೆ ಇರ್ತಕ್ಕಂಥ ನೆಗೆಟಿವ್ಗಳು ಭಯ ಪಡ್ತಾ ಇರ್ತವೆ. ಅದು ಮನುಷ್ಯನ ಮೇಲೆ ಎಫೆಕ್ಟ್ ಆಗ್ತಾ ಇರ್ತದೆ.
ಹ್ಮ್.
ಅಯ್ಯೋ ಅವ್ರು ನೋಡೋಕ್ಕಾಗಲ್ಲ, ಅವ್ರ ವಾಯ್ಸ್ ಕೇಳೋಕ್ಕಾಗಲ್ಲ,
ಈವನ್ ನೋಡಿದಾಗ್ಲೂ ಸಮಸ್ಯೆಗಳು ಬರುತ್ತೆ. ಈವನ್ ನೋಡ್ತಾ ಇರುವಾಗ್ಲೂ ಅವ್ರಿಗೆ ಆ ಥರ ಫೀಲ್ ಬರಕ್ ಸ್ಟಾರ್ಟ್ ಆಗುತ್ತೆ.
ಆ ಫೀಲಿಂಗ್ ಬಂದ್ಬಿಡ್ತದೆ.
ಓಕೆ.
ಆ ಫೀಲಿಂಗ್ ಬಂದಾಗ ಅಯ್ಯ ಯೂಟ್ಯೂಬ್ ನೋಡೋದು ಬೇಡ, ಆಫ್ ಮಾಡೋದು.
ಮಾಡ್ಬಿಡ್ತಾರೆ.
ನನ್ನ ಎಪಿಸೋಡ್ ನೋಡಿದವರು ಒಂದೊಂದು ವರ್ಷ ಆದರೂ ಕೂಡ ನಂಬರ್ ಮಡ್ಕೊಂಡಿರ್ತಾರೆ. ಬಟ್ ನಾನು ಫೋನ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಿರ್ತಾರೆ. ನನ್ನ ಫೋನ್ ಮಾಡೋಕ್ಕೆ ಭಯ, ನನ್ನ ಫೋನ್ ಮಾಡೋಕ್ಕೆ ಭಯ ಆಗ್ತವೆ.
ಹ್ಮ್.
ಅರ್ಥ ಆಯ್ತಾ? ಯಾಕೆ ಅಂದರೆ ಒಳಗಡೆ ಇರ್ತಕ್ಕಂಥ ಆತ್ಮಗಳು ನಮ್ಮನ್ನೆಲ್ಲಿ ಹಿಡಿದು ಬಿಡ್ತಾನೋ, ನಮ್ಮನ್ನೆಲ್ಲಿ ಕಂಡು ಹಿಡಿದು ಬಿಡ್ತಾನೋ ಅಂತಕ್ಕಂಥ ಭಯ ಅನ್ನೋದು ಅವ್ರಿಗೆ ಕಾಡಿಸ್ತಾ ಇರ್ತದೆ.
ಹ್ಮ್. ಓಕೆ.
ಅವ್ರು ಎಲ್ಲಿವರೆಗೂ ನನಗೆ ಫೋನ್ ಮಾಡಲ್ಲ, ನನಗೆ ಕಾಂಟ್ಯಾಕ್ಟ್ ಮಾಡಲ್ಲ. ಈ ಆತ್ಮಗಳು ಆ ಬಾಡಿನ ಪ್ರತಿದಿನ ಪ್ರತಿದಿನ ಕಂಟ್ರೋಲ್ ತಗೊಳ್ತಾ ಇರ್ತದೆ.
ಹ್ಮ್.
ಒಂದು ದಿನ ಅಮಾವಾಸ್ಯೆ ಪೌರ್ಣಮಿ ಟೈಮಲ್ಲಿ ಅವ್ರದ್ದು ದರ್ಬಾರ್, ಅವ್ರದ್ದು ರಾಜಯೋಗ ಆತ್ಮಗಳಿಗೆ.
ಹ್ಮ್.
ಆವಾಗ ಏನು ಮಾಡ್ತವೆ, ಈ ಬಾಡಿನ ಸಂಪೂರ್ಣವಾಗಿ ಕಂಟ್ರೋಲ್ ತಗೊಳುತ್ತೆ.
ಹ್ಮ್.
ಆವಾಗ ನೀನು ಭಗವಾನ್ ಗುರುಜಿನ ಹುಡುಕಿದ್ರೂ ಸಿಕ್ಕಲ್ಲ,
ಹ್ಮ್.
ನಿನ್ನ ಸಾವು ಹತ್ರ ಬಂದಿರ್ತದೆ.
ಹ್ಮ್.
ಓಪನ್ ಅಪ್ ಆಗಿ ಮಾತಾಡ್ತಾ ಇದ್ದೀನಿ ನಾನು.
ಓಕೆ.
ನಿಮ್ಮ ಸಾವು ಹತ್ರ ಬಂದಿರ್ತದೆ. ಯಾಕಂದರೆ ಕೆಲವು ವಿಡಿಯೋಗಳ ಹಿಂದೆ ನಾನೊಂದು ವಿಡಿಯೋ ಮಾಡಿದ್ದೆ, ನನ್ನ ವಿಡಿಯೋ ನೋಡಿರೋರು ಗೊತ್ತಾಗತ್ತೆ. ಒಂದು ರಕ್ತ ಪಿಶಾಚಿನ ತೆಗೆದು ರೆಡಿ ಮಾಡಿದೆ.
ಹ್ಮ್.
ರೆಡಿ ಮಾಡಿದ ವ್ಯಕ್ತಿ ಚೆನ್ನಾಗಾಗ್ಬಿಡ್ತು.
ಓಕೆ.
ಆದರೆ ತಪ್ಪಿಸ್ಕೊಂಡಿರ್ತಕ್ಕಂಥದ್ದು ವಂಚಾಗ್ತಾ ಕೂತ್ಕೊಂಡಿತ್ತು.
ಹ್ಮ್.
ಅಮಾವಾಸ್ಯೆ ಹಿಂದಿನ ದಿವಸನೂ ಕೇಳಿದ್ದೀನಿ, ಸರ್ ಸೂಪರಾಗಿದ್ದಾರೆ ನಮ್ಮ ತಂಗಿ, ತುಂಬ ಚೆನ್ನಾಗಿದ್ದಾರೆ, ಅಷ್ಟ್ಲಾಸ ಮನೆ ಕೆಲಸ ಎಲ್ಲ ಮಾಡ್ತಾವ್ರೆ ಅಂತಂದರು.
ಹ್ಮ್.
ನಾನು ಡೈಲಿ ಕರೆಕ್ಟಾಗಿ 8:30 9 ಗಂಟೆಗೆ ಸ್ವಿಚ್ ಆಫ್ ಮಾಡ್ತೀನಿ. 5 ಗಂಟೆ ಮೇಲೆ ನನ್ನ ಫೋನ್ ಯಾರೂ ಮಾಡೋಂಗಿಲ್ಲ.
ಹ್ಮ್.
ನಾನು ಓಪನ್ ಆಗಿ ಹೇಳಿದ್ದೀನಿ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ಅದು ನನ್ನ ಪರ್ಸ್ನಲಾಗಿರಲಿ ಅಂದರೆ ಆ 9 ಗಂಟೆ ತನಕ ಮಾಡಿ 10 ಗಂಟೆಗೆ ನಾನು ಸ್ವಿಚ್ ಆಫ್ ಮಾಡ್ತೀನಿ. ಅಂದರೆ ಒಂದು ಆತ್ಮ ನಾನು ಫೋನ್ ಎಷ್ಟೊತ್ತಿಗೆ ಆನ್ ಮಾಡ್ತೀನಿ, ಎಷ್ಟೊತ್ತು ಸ್ವಿಚ್ ಆಫ್ ಮಾಡ್ತೀನಿ ಅಂತ ಫಾಲೋ ಮಾಡಿದ್ದೀನಿ ಅಂದರೆ ಅದೆಷ್ಟು ಕ್ರಿಮಿನಲ್ ಅಂತ ಯೋಚನೆ ಮಾಡಿ,
ಹ್ಮ್.
ಎಷ್ಟು ಕ್ರಿಮಿನಲ್ ಇರ್ಬೋದು. ಕರೆಕ್ಟಾಗಿ 10 ಗಂಟೆಗೆ ನಾನು ಫೋನ್ ಆಫ್ ಮಾಡಿದ್ದೀನಿ. 11 ಗಂಟೆಗೆ ನಾನು ತೆಗೆದಂಥ ಹುಡುಗಿ ಬಿದ್ದು ಒದ್ದಾಡೋಕ್ಕೆ ಶುರು ಮಾಡೋಳೆ.
ಹ್ಮ್.
ಅವ್ರು ನಾನು ಟ್ರೈ ಮಾಡೋರೆ ಸಿಕ್ಕಿಲ್ಲ, ಟಕ್ಕಂತ ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋಗೋರೆ. 10:30 ಗಂಟೆಗೆ ಪೇಯ್ನ್ ಸ್ಟಾರ್ಟ್ ಆಯಿತು, 11:30 ಗಂಟೆಗೆ ಔಟ್.
ಹ್ಮ್. ಓಕೆ.
ಅಂದರೆ ಆತ್ಮ ಎಷ್ಟು ಸೀರಿಯಸ್ ಆಗಿ ಮನುಷ್ಯನ ಕರ್ಕೊಂಡೋಗುತ್ತೆ.
ಯಾಕಂದರೆ Bhagwan Guruji ಅಂತ ಅಂದ್ಬಿಟ್ಟು ಪೇಪರಲ್ಲಿ ಬರೆದ್ಬಿಟ್ಟು ಮನೆ ಮನೆಗೂ ಅಂಟಾಕೊಂಡವ್ರೆ ಉತ್ತರ ಕರ್ನಾಟಕ. ಯಾಕೆ ಅಂಟಾಕ್ತಾರೆ? ನನ್ನ ಹೆಸರಲ್ಲಿ ಏನಿದೆ? ನೀವು ಅಂಟಾಕಿದ ತಕ್ಷಣ ಈ ಒಂದು ಏರಿಯಾ, ಪರ್ಟಿಕ್ಯುಲರ್ ಏರಿಯಾ, ಒಂದು ಬಾತ್ರೂಮು ಅಲ್ಲಿ ಅಂಟಾಕ್ತಾರೆ. ಬಾತ್ರೂಮಲ್ಲಿ ಬಿದ್ದವ್ರಿಗೆ ಕಟ್ಟಿಟ್ಟು ಬುತ್ತಿ, ಅವ್ರ ಸಾವು. ಜಲ್ದಿ ಬಂದರೆ ಅವ್ರ ಕೈಯಲ್ಲಿ ತೋರಿಸ್ಕೊಂಡ್ರೆ ಬಾತ್ರೂಮಲ್ಲಿ ಬಿದ್ದರು ಮನಗ್ಬಿಟ್ರು, ಬಾತ್ರೂಮಲ್ಲಿ ಬಿದ್ದರೂ ತೊಂದರೆ ಆಯಿತು. ಅದಕ್ಕೆ ಬಾತ್ರೂಮಲ್ಲಿ ಫಸ್ಟ್ ಅಂಟಿಸೋಕೆ ಹೇಳ್ತೀನಿ. ಅಂಟಿಸಿದ ತಕ್ಷಣ Bhagwan Guruji ಯಾರು ಅಂತ ಅಲ್ಲಿ ಕೂತಿರ್ತಕ್ಕಂಥ ಆತ್ಮ ಯೋಚನೆ ಮಾಡುತ್ತೆ. ಟಕ್ಕಂತ ಒಂದು ಸೆಕೆಂಡ್ಗೆ ಬಂದೋಗುತ್ತೆ. ನಾನು ಹಿಂದಿನ ಎಪಿಸೋಡ್ಗಳಲ್ಲಿ ಹೇಳಿದ್ದೀನಿ, ಒಂದು ಆತ್ಮ ಬಂದು ನನಗೆ ಹೊಡಿತು 3 ಗಂಟೆ 5 ನಿಮಿಷದಲ್ಲಿ ಅಂತ ಹೇಳಿದ್ದೀನಿ.
ಹೌದು.
ಹೊಡಿತು ಅಂತ ಅಂದರೆ ನಾನು ಯಾರು ಅಂತ ಬಂದು ಪರೀಕ್ಷೆ ಮಾಡ್ಕೊಂಡೋಯ್ತು. ಓ, ಇವ್ನು ತೆಗಿತಾನೆ ಅಂತ ಗೊತ್ತಾಯ್ತು. ಬೇಕಾಗಿ ಜೊತೆಲಿದ್ದು ನನ್ನ ತಾಕತ್ತು ಚೆಕ್ ಮಾಡೋಕ್ಕೆ ಅದು ನಾನು ಟ್ರೈ ಮಾಡಿತ್ತು. ಆಯಿತು, ನೀನು ಕೇಳಿದೆಲ್ಲ ಮಾಡ್ಕೊಡ್ತೀನಿ ಅಂತಂದೆ, ಬಂದು ಹೊಡೆದ್ಬಿಟ್ಟು ಅವ್ನ ಕರ್ಕೊಂಡು ಹೋಗ್ಬಿಡ್ತು ಬೆಳಗಿನ ಜಾವ 5-6 ಗಂಟೆಗೆ. ಮತ್ತೆ ವಾಪಸ್ ಕರೆಸಿದ್ದೀನಿ. ಅದು ಅವ್ನು ಕರ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಾಯಿದ್ದೆ. ಯಾರು ನೋಡೋಕ್ಕೆ ಭಯ ಬೀಳ್ತಾರೆ ವಿಡಿಯೋನ, ಅವ್ರು ಗಟ್ಟಿ ಮನಸ್ಸು ಮಾಡಿಕೊಂಡು ಬಂದಾಗ ಏನಾಗುತ್ತೆ, ಯಾವತ್ತೋ ಒಂದು ದಿವಸ ನಿಮ್ಮ ಸಾವು, ನಿಮ್ಮ ಆಕ್ಸಿಡೆಂಟು, ನೀವು ಕಳ್ಕೊಳ್ಳೋದು ಬಚಾವ್ ಆಗ್ತೀರ. ಏನಿಲ್ಲ ರೀ, ಹಾಸ್ಪಿಟ್ಲು, ದೇವಸ್ಥಾನ, ಮತ್ತೊಂದು ಮಗ್ದೊಂದೊಂದವ್ರಿಗೆ ಅವ್ರಿಗೆ ಉತ್ತರ ಸಿಗುತ್ತೆ ಮುಂದೆ.
ಹೌದು.
ನಾವು ಹೇಳೋದು ಬೇಕಲ್ಲ, ಎಲ್ಲರಿಗೂ TV ನೋಡೋರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ನಾನು ಈ ಇಷ್ಟೊಂದು ಎಮೋಷನಲ್ ಆಗಿ ಮಾತಾಡ್ತಾಯಿದ್ದೀನಿ. ಯಾಕಂದ್ರೆ ಒಬ್ಬ ಮನುಷ್ಯನಿಗೆ ಜೀವ ಕೊಡೋಕ್ಕಾಗಲ್ಲ.
ಹೌದು.
ಸಾಯೋನ್ನ ನಾವು ಉಳಿಸ್ಕೊಳ್ಳೋದು ಕಷ್ಟ. ಆದರೆ ನಮ್ಮಿಂದ ಎಲ್ಲ ಅಳಿಲ್ ಸೇವೆ. ಒಂದು ಚೂರು ಅವ್ನು ಬದುಕೊಂಬಿಟ್ರೆ ಅವನು ಇನ್ನೊಂದು 10 ವರ್ಷ ಕಲ್ಗುಂಡಿದ್ದಂಗೆ ಇರ್ತಾನೆ. ನೋಡಿ, ನಾವೇನು ದೆವ್ವ ಅಲ್ಲ, ಭೂತ ಅಲ್ಲ, ಪೀಡೆ ಅಲ್ಲ, ಪಿಶಾಚಿ ಅಲ್ಲ. ನಾನು ಇವತ್ತವರೆಗೂ ಯಾವ ಮಂತ್ರ ಹಾಕಲ್ಲ, ನಿಂಬೆಹಣ್ಣು ಕಟ್ ಮಾಡಲ್ಲ, ದೀಪ ಹಚ್ಚಲ್ಲ, ಗಂಧ ಕಡ್ಡಿ ಹಿಡಿಯಲ್ಲ. ಬಟ್ ನನ್ನ ಕೆಲಸನೇ ಬೇಕು, ಅಲ್ಟಿಮೇಟ್ ಕೆಲಸ ನಾನು ಮಾಡ್ತಕ್ಕಂಥ ಚಾಲೆಂಜಿಂಗ್ ಮಾಡೋದು. ಯಾವುದು ನಾನು ಬೆಣ್ಣೆಲಿ ಕೂದಲು ತೆಗ್ದಂಗೆ ಮಾತಾಡಲ್ಲ. ನಾನು ಮಾತಾಡೋದೇನಿದ್ರು ಚಾಲೆಂಜಿಂಗ್ ಆಗಿ. ನನ್ನ ವಾಯ್ಸ್ ನೋಡಿ, ನಾನು ಒಂದು ಸೆಕೆಂಡ್ ನಿಲ್ಲಿಸ್ದಂಗೆ ಮಾತಾಡ್ತೀನಿ. ಇದು ನನ್ನ ವಾಕ್ ಶುದ್ಧಿ, ನನ್ನ ತಾಕತ್ತು, ನಾನು ಕಲ್ತಿರ್ತಕ್ಕಂಥ ವಿದ್ಯೆ, ನನ್ನ ತಲೆಯಲ್ಲಿರೋವರೆಗೂ ನಾನು ಹಿಂಗೆ ಮಾತಾಡ್ತೀನಿ. ಒಂದು ಸಬ್ಜೆಕ್ಟ್ ನೀವು ಕೊಟ್ಟರೆ ನನಗೆ ಕ್ವಶನ್ ಕೇಳೋಕ್ಕೆ ನೀವು ಕ್ವಶನ್ ಹುಡುಕೋತಾ ಇರಬೇಕು. ಕ್ವಶನ್ ಆ್ಯಂಡ್ ಆನ್ಸರ್ ಎರಡೂ ಕೊಡ್ತಾ ಇರ್ತೀನಿ ಪಬ್ಲಿಕ್ಕಿಗೆ.
ಹೌದು.
ಅಂದರೆ ಒಂದು ವೀಡಿಯೋ ಮಾಡ್ತಾರೆ ಅಂದರೆ 100 ಜನ ಸ್ವಾಮೀಜಿ ಇರ್ತಾರೆ, ಒಬ್ಬೊಬ್ರದ್ದು ಒಂದೊಂದು ವಿಧಾನ. ಒಬ್ಬರು ಅಸ್ಟ್ರಾಲಜರು, ರಾಹು ಚಂದ್ರ ಕೇತು ಇಲ್ಲೆಲ್ಲ ಇರ್ತಾನೆ, ನೀವು ಇಂಥ ಉಂಗುರ ಹಾಕ್ಕೊಳ್ಳಿ, ಈ ಥರ ಪೂಜೆ ಮಾಡಿ, ಈ ಥರ ದೇವತೆ, ಅವ್ರಿಗೆ ಗೊತ್ತಿರೋದು ಅವ್ರು ಹೇಳ್ತಾರೆ.
ಹೌದು.
ಇನ್ನೊಬ್ಬ ಸ್ವಾಮೀಜಿ ಈ ಮನೇಲಿ ಏನೋ ಕೆಟ್ಟದಿದೆ, ಒಂದು ಸುದರ್ಶನ ಹೋಮ ಮಾಡಿ ಕೆಟ್ಟದ್ದೆಲ್ಲ ಹೊರಗಡೆ ಹೋಗುತ್ತೆ, ಇನ್ನೊಂದಾಗುತ್ತೆ ಅಂತ ಅವರು ಅವರ ರೀತಿ ಒಳಗಡೆ ಅವರ ಒಂದು ಇದರಲ್ಲಿ ಹೇಳ್ಕೊಂಡು ಹೋಗ್ತಾರೆ. ಸೊ ಒಂದು ಸುದರ್ಶನ ಹೋಮ, ಒಂದು ಯಾವುದೋ ಒಂದು ಹೋಮ ಮಾಡ್ತೀರ, ನೀವು ಮಾಡೋದು ಸ್ಟ್ರಾಂಗ್ ಆಗಿರುತ್ತೆ ಅಂತ ಗೊತ್ತು. ನಿಮ್ಮ ಮನೆ ಒಳಗಡೆ ಇರೋ ಆತ್ಮ ಹೋಗಿ 2 ಕಿಲೋಮೀಟ್ರ್ ದೂರದಲ್ಲಿ ಕೂತಿರ್ತದೆ.
ಹ್ಮ್. ಹ್ಮ್.
ನೀವು ಸುದರ್ಶನ ಹೋಮ ಮಾಡೋದ್ಮೇಲೆ ಹೊಗೆ ಎಲ್ಲ ರಾತ್ರಿ 1 ಗಂಟೆ ಒಳಗಡೆ ಕಮ್ಮಿ ಆಗುತ್ತೆ, ಎಲ್ಲ ಹೋಯ್ತಾ ನೋಡ್ತವೆ, ಕ್ಲೀನಾಗಿ ಬರ್ತವೆ.
ಹೌದು. ಹೌದು. ಅದರಲ್ಲೇ ನೀವು ಈ ಥರ ಬೇರೆಯವ್ರಿಗೆ ಸೊಲ್ಯೂಷನ್.
ಈಗ ಸುದರ್ಶನ ಹೋಮ, ಚಂಡಿಕಾ ಹೋಮ ಮಾಡಿದೆ, ಇಡೀ ಮನೆ ಚಿತ್ರಾನ್ನ ಆಗಿ ಈಗ ಮೈಸೂರು ಭಾಗದಿಂದ ಒಂದು ಕೇಸ್ ಬಂದಿದೆ.
ಹ್ಮ್. ಓಕೆ.
ಅವ್ರಿಗೆ ನಾನು ಸೋಮವಾರ ಡೇಟ್ ಕೊಟ್ಟಿದ್ದೀನಿ, ಸೋಮವಾರ ಅಂತೀನಿ, ಶನಿವಾರ ಡೇಟ್ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್.
ಎಲ್ಲ ಹೋಮ ಮುಗಿದೋಗಿದೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟಿದ್ದಾರೆ.
ಹ್ಮ್.
ಯಾಕೆ ಹೇಳ್ತೀನಿ ಅಂದರೆ, ಆತ್ಮಗಳು ಯಾರಿಗೂ ಎದುರ್ಕೊಳ್ಳಲ್ಲ. ದೇವಸ್ಥಾನ, ದೇವರು, ದಿಂಡ್ರು, ಯಂತ್ರ, ಮಂತ್ರ ಎದುರ್ಕೊಳ್ಳಲ್ಲ. ಅವ್ರು ಫೇಸ್ ಮಾಡಿ ಎದುರುಗಡೆ ಫೈಟ್ ಮಾಡ್ಬೇಕು, ನೀನಾ ನಾನಾ ಅಂತ ನಿಂತ್ಕೋಬೇಕು. ಅಂಥ ಸ್ವಾಮೀಜಿಗಳಿಗೆ ಹುಚ್ಚ ಹೊಯ್ಕೋತೀವಿ. ನಾನು ಹೇಳ್ತೀನಿ, ತಾಕತ್ತಿದ್ರೆ ಅದಕ್ಕೆ ಮಾತಾಡೋ ಸ್ಪೀಕರ್ ಹಾಕ್ರಿ ಅಂತೀನಿ. ಚಪ್ಪಲಿ ತೊಗೊಂಡು ಹೊಡೆದ್ಬಿಡ್ತೀನಿ, ಎದೆ ಮೇಲೆ ಕಾಲಿಕ್ತೀನಿ. ನಾನು ಬರ್ತಾಯಿದ್ದೀನಿ ಮನೆಗೆ ಅಂತಂದರೆ 5 ನಿಮಿಷಕ್ಕೆ ಸೈಲೆಂಟ್ ಆಗ್ಬಿಡ್ತವೆ. ತಣ್ಣೀರಲ್ಲಿ ಮುಖ ತಗೊಂಡು, ಸರ್ ಸ್ವಲ್ಪ ನಡುಗೋದೆಲ್ಲ ಕಮ್ಮಿ ಆಯ್ತು ಸರ್ ಅಂತಾರೆ. ಸಾವಿರಾರು ಜನದ ಬಾಯಲ್ಲಿ ಕೇಳಿದ್ದೀನಿ. ಯಾಕೆ ಹೇಳ್ತೀನಿ, ಇವೆಲ್ಲ ದುಡ್ಡಿಗಾಗಿ ಇನ್ನೊಂದಕ್ಕೆ ಗೇಮ್ ಮಾಡೋದಲ್ಲ. ನಾನು ಕಲ್ತಿರೋ ವಿದ್ಯೆ, ನಾನು ಆಪ್ರೇಟ್ ಮಾಡಿರೋ ಕೇಸ್ಗಳು, ಚೆನ್ನಾಗಾಗಿರೋ ಕೇಸ್ಗಳನ್ನ ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಯಾವುದೇ ವೀಡಿಯೋಗಳನ್ನ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮೊಳ್ಳೋದಕ್ಕೆ ನಾನು ಕೂತಿರೋದು. ಯಾರೋ ಒಬ್ಬರು ಪ್ರಾಣ ಉಳ್ಕೋತು ಅಂದರೆ ನನಗೊಂದು ಕೋಟಿ ಸಮಾನ. ನೀವೇನು ನನಗೊಂದು ಕೋಟಿ ಕೊಡಲ್ಲ, 1 ಲಕ್ಷನೂ ಕೊಡಲ್ಲ, ನಾನು ತಗೊಳ್ಳೋದು ಸಣ್ಣ ಅಮೌಂಟು. ಬಟ್ ನಿಮಗೆ ಎಲ್ಲೋ ಒಂದು ದಿವಸ ಒಳ್ಳೇದಾಗೋದಕ್ಕೆ ರಸ್ತೆ ತೋರಿಸ್ತೀನಿ. ನಾವು ದೇವರಲ್ಲ, ನಾವು ಮನುಷ್ಯರೇ.
ಹೌದು.
ಅರ್ಥ ಆಯ್ತಾ? ಅದಕ್ಕೆ ನನ್ನ ವೀಡಿಯೋಗಳು ಯಾಕೆ ಕಮ್ಮಿ ವ್ಯೂವರ್ಸು ಅಂದರೆ ಭಯ ಬೀಳ್ತಾರೆ.
ಹ್ಮ್.
ನೋಡಿ, RR ಮೂವಿಗಳಿಗೆ ಬರೀ ಯೂತ್ಸೇ ಧೈರ್ಯ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತಾರೆ.
ಹೌದು.
ಕೆಲವು RR ಮೂವಿಗೆ ಜನ ಹೋಗಲ್ಲ, ಏ ಬೇಡಪ್ಪ ಫ್ಯಾಮಿಲಿ ಸೆಂಟಿಮೆಂಟ್ ಪಿಕ್ಚರ್ಗೆ ಹೋಗೋಣ ಅಂತಾರೆ.
ಹ್ಮ್.
ಯಾಕೆ RR movie ಓಡಲ್ಲ ಥಿಯೇಟ್ರಲ್ಲಿ?
ಹೌದು.
ಎಲ್ಲೋ 100ಕ್ಕೊಂದು ಓಡ್ತಿದೆ
ಹೌದು.
ಥಿಯೇಟ್ರಲ್ಲಿ. RR ಮೂವಿಗಳು ಜನ ನೋಡಲ್ಲ. ನೀವು ಯೂಟ್ಯೂಬಲ್ಲೇ ಹಾಕ್ಕೊಂಡು RR ಮೂವಿನೂ ನೋಡಲ್ಲ, ಯಾವುದೋ ಸೆಂಟಿಮೆಂಟ್ ಅಂಥವು ಇಂಥವು ಪಿಕ್ಚರ್ಗಳು ನೋಡ್ತಾರೆ. ಸೇಮ್ RR ಮೂವಿಗೆ ಅಟ್ಟಾಟ ಹುಡ್ತವ್ ನಾನು. RR movie ಸಬ್ಜೆಕ್ಟೇ ನಾನು ಮಾಡೋದು. RR movie ಅಂದರೆ ಈ ಪ್ರೇತಾತ್ಮಗಳ ಜೊತೆನೇ ಹೊಡೆದಾಡ್ತಕ್ಕಂಥದ್ದು. ನಾನು ಯಾವಾಗಲೂ ಪ್ರೇತಾತ್ಮ ವಿಷಯನೇ ಮಾತಾಡೋದು.
ಹೌದು.
ಪೂಜೆ ಪುನಸ್ಕಾರ ಇನ್ನೊಂದು ಮತ್ತೊಂದು ಮಗದೊಂದು ಮಾಡಲ್ಲ. ಆಯಾ ಸ್ವಾಮೀಜಿಗಳು ಏನೇನು ಕಲ್ತಿರ್ತಾರೆ ಆಯಾ ರಸ್ತೆಯಲ್ಲಿ ಅವ್ರು ಹೋಗ್ತಾರೆ, ಆಯಾ ರಸ್ತೆಯಲ್ಲಿ ಅವ್ರು ಗುಣ ಮಾಡ್ತಾರೆ.
ಅದು ಅವ್ರ ಕಲೆ, ಇದು ನಾನು ಕಲ್ತಿರೋದು. ಬಟ್ ನನ್ನ ಯಾರು ಹಣೆ ಬರ ಅದೃಷ್ಟ ಚೆನ್ನಾಗಿದ್ದು ನಾನು ಚೆನ್ನಾಗಿ ಆಗಬೇಕಂತ ಯೋಚನೆ ಮಾಡ್ತಾರೆ, ಧೈರ್ಯ ಮಾಡಬೇಕು. ನಾನೇನು ಹುಲಿಯಲ್ಲ, ಸಿಂಹ ಅಲ್ಲ. ಹೇಳಿದ ಅರ್ಥ ಆಯ್ತಾ? ಈ ವಿಡಿಯೋಯಿಂದ ನಾನು ಯಾಕೆ ಇದು ಮಾಡ್ತಾಯಿದ್ದೀನಿ ಅಂದರೆ, ಕಷ್ಟಪಟ್ಟು ನೋಡಿ ಈ ನಂಬರ್ ಇಟ್ಕೊಂಡಿದ್ರೆ ಯಾವತ್ತೋ ಒಂದು ದಿವಸ ನಿಮಗಿರ್ತಕ್ಕಂಥ ತೊಂದರೆಯಿಂದ ಈಚೆಗೆ ಬರ್ತೀರ. ನಿಮ್ಗೆ ನಾನು ಕೋಟಿಗಟ್ಟಲೆ ದುಡ್ಡು ಕೊಡಲ್ಲ, ಬಿಲ್ಡಿಂಗ್ ಕಟ್ಟಿಸ್ಕೊಡಲ್ಲ, ಏನೂ ಮಾಡಲ್ಲ. ನಿಮ್ಮಲ್ಲಿರೋ ದರಿದ್ರ ತೆಗೆಯೋದು ಅಷ್ಟೇ ನನ್ನ ಕೆಲಸ.
ಹೌದು.
ಆ ತೆಗೆದ್ಬಿಟ್ರೆ 24 ಗಂಟೆಯಲ್ಲಿ ನೀವು ಚೆನ್ನಾಗಿ ಆಗ್ತೀರ. 200ಕ್ಕೆ 300% ನಾನು ರಿಸಲ್ಟ್ ಕೊಟ್ಟಿರೋದು ನನ್ನ ವೀಡಿಯೋಗಳಲ್ಲಿದ್ದಾವೆ. 300%. ಯಾರು ನಿಮ್ಮ ಕೈಲಿ ಆಗಲ್ಲ, ಯಾರ ಕೈಲಿ ಆಗಲ್ಲ ಅಂದಿದ್ದನ್ನ ನಾನು ಸಾಲ್ವ್ ಮಾಡಿ ತೋರಿಸಿದ್ದೀನಿ. ಅರ್ಥ ಆಯ್ತಾ? ನೋಡಬೇಕು ಪ್ರತಿಯೊಂದು ಒಳ್ಳೇದು ಕೆಟ್ಟದ್ದು, ಒಳ್ಳೇದಿದ್ಮೇಲೆ ಕೆಟ್ಟದ್ದು ಇರ್ತಾರೆ, ನೋಡಲೇಬೇಕಲ್ವ? ಈಗ ನೀವು ಅಂದರೆ ನೀವು ಒಳ್ಳೆತನನೇ ಇರ್ತದೆ, ಕಷ್ಟಪಟ್ಟು ಸಂಪಾದನೆ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ನಿಮಗೂ ಕೆಟ್ಟದ್ದು ಯಾಕಾಗ್ತಿದೆ? ಯಾಕಾಗುತ್ತೆ ಕೆಟ್ಟದ್ದು? ಏ ನಾನು ಕಷ್ಟಪಟ್ಟಿದ್ದೀನಪ್ಪ, ನನ್ನ ದುಡ್ಡೇ ಉಳಿತಾ ಇಲ್ಲ, ಏನು ಸಂಪಾದನೆ ಮಾಡೋದು ಉಳಿತಾ ಇಲ್ಲ, ಒಳ್ಳೆ ವಿದ್ಯೆ ಕಲ್ತಿದ್ದೀನಿ, ನನ್ನ ಕೈಲಿ ಏನೂ ನಡೀತಾ ಇಲ್ಲ, ನಿಮ್ಗೆ ಯಾಕ್ರಿ ಕೆಟ್ಟದ್ದಾಗುತ್ತೆ? ನೀವು ಒಳ್ಳೆಯವರೇ, ನಿಮ್ಗೆ ಯಾಕೆ ಕೆಟ್ಟದಾಗಬೇಕು? ನನ್ನ ಕ್ವಶನ್, ಕೆಟ್ಟದ್ದು ಯಾಕೆ ಆಗಬೇಕು ಅಂದರೆ ನಮಗೆ ಗೊತ್ತಿಲ್ಲದೆ ನೀವು ಹೋಗೋ ಜಾಗ, ಮೂರು ದಾರಿ ತುಳಿಯೋ ಜಾಗ, ಎಲ್ಲೋ ಒಂದು ಕಡೆ ಏನೋ ಒಂದು ಕೆಟ್ಟದ್ದು ಯಾರೋ ಮಾಡ್ಸಾಕಿರ್ತಾರೆ, ತುಳಿದು ಬಿಡ್ತೀರಿ. ಅದಕ್ಕೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಟೈಮ್ಗಳಲ್ಲಿ ನಾವು ದೃಷ್ಟಿ ಕಟ್ ಮಾಡಿಸ್ಕೋಬೇಕು. ಮನೆ ಒಳಗಡೆ ಉಪ್ಪು ನೀರಿಂದ ತೊಳಿಬೇಕು. ಟಾಯ್ಲೆಟ್ ರೂಮು ಬೆಡ್ರೂಮ್ಗಳನ್ನೇ ಕ್ಲೀನ್ ಮಾಡಬೇಕಾದ್ರೆ ಉಪ್ಪು ನೀರಲ್ಲೇ ಕ್ಲೀನ್ ಮಾಡಬೇಕು. ಮಿಕ್ಕಿದ್ದು ತುಂಬ ಮಿತಿಮೀರಿದ್ದು ಏನು ಮಾಡೋಕ್ಕಾಗಲ್ಲ, ಅದು ನಮ್ಮಂಥವ್ರು ಹಿಡಿಲೇಬೇಕು. ಕೆಲವು ಎಲ್ಲ ಚೆನ್ನಾಗಿದ್ದೀವಿ ಅನ್ನೋರಿಗೆ ಸಿಂಪಲ್ ರೆಮಿಡಿ ಇದನ್ನು ಮಾಡಿಕೊಂಡ್ರೆ ಎಷ್ಟೋ ಪರ್ಸೆಂಟೇಜು ನಿಮಗೆ ಕಮ್ಮಿ ಆಗುತ್ತೆ. ಈ ವಿಡಿಯೋ ಮುಖಾಂತರ ಟಿಪ್ಸು ಕೊಡ್ತಾಯಿದ್ದೀನಿ. ಪ್ಲಸ್ ಧೈರ್ಯವಾಗಿ ನೋಡಿ, ನಿಮ್ಮಲ್ಲಿ ನೀವೇನೋ ಅನುಭವಿಸ್ತಾ ಇರ್ತೀರ, ಯಾರಿಗೂ ಹೇಳ್ಕೊಳಕ್ಕಾಗಲ್ಲ. ನಿನ್ನೆ ಒಂದು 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 ಕೇಸ್ ಒಂದು ಹುಡುಗ ಟೈಮ್ ಕೊಟ್ಟಿದ್ದೀನಿ, ಅವ್ನು 4 ಜನ ಮುಂದೆ ಹೇಳ್ಕೊಳಕ್ಕೆ ಆಗಲ್ಲ, ಅವ್ನು ನಾಚಿಕೆ ಬಿದ್ದು ನನಗೆ ಹೇಳ್ದ, ಅದನ್ನು ನಾನು ಹೇಳೋಕ್ಕೆ ಇಷ್ಟ ಇಲ್ಲ.
ಓಕೆ.
ಅವನು ಬೈದೆ, ಇಷ್ಟು ದಿವಸ ಏನು ಮಾಡ್ತಿದ್ದೆ ಅಂತ. ಅವ್ನಿಗೆ ಶನಿವಾರ ಡೇಟ್ ಕೊಟ್ಟಿದ್ದೀನಿ. ಯಾಕಂದರೆ ಆ ರೀತಿ ಯಾರಿಗೂ 4 ಜನದ ಮುಂದೆ ಹೇಳ್ಕೊಳಕ್ಕಾಗದೆ ಅಂತಕ್ಕಂಥದ್ದು ಕೆಲವು ಗಂಡು ಮಕ್ಕಳು ಅನುಭವಿಸ್ತಾ ಇರ್ತಾರೆ, ಕೆಲವು ಹೆಣ್ಮಕ್ಳು ಒಂಥರ ಅನುಭವಿಸ್ತಾ ಇರ್ತಾರೆ. ಅದನ್ನು ತೆಗಿಬೇಕು ತಲೆಯಿಂದ. ಗುರೂಜಿ ಅಂದಾಗ ಒಬ್ಬರೇ, ಡಾಕ್ಟ್ರು ಅಂದಾಗ ಒಬ್ಬರೇ, ಅರ್ಥ ಆಯ್ತಾ? ಸ್ವಾಮೀಜಿ ಅಂದಾಗ ಒಳ್ಳೆ ಒಬ್ಬರೇ, ಅವರು ಪೂಜೆ ಮಾಡ್ತಾರೆ ನಿಮ್ಗೆ ಒಳ್ಳೇದಕ್ಕೋಸ್ಕರ, ಅರ್ಥ ಆಯ್ತಾ? ಕಷ್ಟ ಇರೋದನ್ನ ಹೇಳ್ಕೋಬೇಕು. ಆಗುತ್ತೋ ಬಿಡುತ್ತೋ ಅದು ಆಮೇಲೆ, ಅವ್ರು ಮಾಡ್ತಾರೋ ಇನ್ನೊಬ್ರು ಮಾಡ್ತಾರೋ ನಾವು ಮಾಡ್ತೀವೋ ಗೊತ್ತಿಲ್ಲ. ನಿಮ್ಮ ಹಣೆ ಬರೋ ಚೆನ್ನಾಗಿರ್ಬೇಕು, ನಮ್ಮ ಹತ್ರ ಬರಬೇಕು. ನಾನು ನಿನ್ನ ಕೇಸ್ ತೊಗೋಬೇಕಂದ್ರೆ ನನ್ನ ಹಣೆ ಬರೋನು ಚೆನ್ನಾಗಿರಬೇಕು.
ಹೌದು.
ನಾನು ಯಾವ ಕೇಸಲ್ಲಿ ಏನು ಮಾಡ್ಕೊಂಡು ಏನಾಗ್ತಿದೋ ನನಗೂ ಗೊತ್ತಿಲ್ಲ.
ಯಾಕಂದರೆ ತುಂಬ ರಿಸ್ಕ್ ತಗೋತೀರ.
ಆದರೆ ನಾನು ಮಾಡ್ತಾಯಿದ್ದೀನಿ. ರಿಸ್ಕ್ ಅಂತೂ ಕಟ್ಟಿಟ್ಬುತ್ತಿ. ನಾನು ಎಲ್ಲಿವರೆಗೂ ಬದುಕಿರ್ತೀನಿ ಅಲ್ಲಿವರೆಗೂ 10 ಜನಕ್ಕೆ ಒಳ್ಳೇದಾಗಬೇಕು, ಇದು ನನ್ನ ಧ್ಯೇಯ. ದೇವ್ರು ಕೊಟ್ಟಿದ್ದಕ್ಕೂ ನಾನು ದೇವ್ರಿಗೆ ಪರಿಪೂರ್ಣವಾಗಿ ಉತ್ತರ ಕೊಡ್ತಾಯಿದ್ದೀನಿ.
ಇದರಲ್ಲೂ ನಿಮಗೆ ತುಂಬ ಸಮಸ್ಯೆಗಳು ಫೇಸ್ ಮಾಡಿ ರಿಸ್ಕ್ ತಗೊಂಡು ಒಂದಷ್ಟು ನಿಮಗೂ ಸಮಸ್ಯೆಗಳಾಗಿದೆ ಅಂತಲೂ ಕೇಳಿದ್ದೀನಿ. ಅದ್ರ ಬಗ್ಗೆ ಏನಾದರೂ ಹೇಳೋಕ್ಕೆ ಇಷ್ಟ ಇದೆಯಾ?
ಅದ್ರ ಬಗ್ಗೆ ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತೀನಿ.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ನಿರಂತರವಾಗಿ ಓಡ್ತಾ ಇರ್ತದೆ. ಇನ್ನೂ ಮಾತಾಡೋದು ಪ್ರೇಕ್ಷಕರ ಜೊತೆ ಭಾಳಷ್ಟು ಇರ್ತದೆ.
ಹೌದು.
ನೀವು ಕೇಳಿದ ಕ್ವಶನ್ಗೆ ನಾನು ಉತ್ತರ ಕೊಟ್ಟಿದ್ದೀನಿ. ಇದರಿಂದ ಏನೇನು ಕಷ್ಟಗಳು ಅನುಭವಿಸ್ತಾ ಇದ್ದೀನಿ ಅದನ್ನು ಮುಂದಿನ ವೀಡಿಯೋಗಳಲ್ಲೂ ನಾನು ಸ್ವಲ್ಪ ದಿವಸದಲ್ಲಿ ತಿಳಿಸ್ತೀನಿ.
ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, Bhagwan Guruji ಅವರು ಎಷ್ಟೇ ರಿಸ್ಕ್ ಆದ್ರೂ ಅವರ ಪ್ರಾಣನ ಪಣ ಇಟ್ಟು ನಿಮಗೋಸ್ಕರ ಅವರು ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡ್ಕೊಂಡು ಬಂದಿದ್ದಾರೆ. ಆ್ಯಂಡ್ ನೀವೇ ನೋಡ್ತಿರ್ಬೋದು ಪ್ರತಿಯೊಂದು ಎಪಿಸೋಡಲ್ಲೂ ತುಂಬ ಸಮಸ್ಯೆಗಳನ್ನ ಹೆಂಗೆ ಸಾಲ್ವ್ ಮಾಡಿದ್ರು ಅನ್ನೋದು ಲೈವ್ ಎಕ್ಸಾಂಪಲ್ಸ್ ಸಮೇತ ನಿಮ್ಮ ಮುಂದೆ ತಂದಿಡ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಿಮ್ಮ ಸುತ್ತಮುತ್ತ ಇದೇ ಥರ ಇಶ್ಯೂಸ್ಗಳನ್ನ ಫೇಸ್ ಮಾಡ್ತಿದ್ರೆ ಸ್ಕ್ರೀನ್ ಮೇಲೆ ಮೆನ್ಷನ್ ಆಗಿರೋ ನಂಬರ್ಗೆ ಕಾಲ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಮಾತ್ರ ಕ್ಲಿಕ್ ಮಾಡೋದನ್ನ ಮರಿಲೇಬೇಡಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರು.